ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಪ್ರಚಾರದ ವೇಳೆಯಲ್ಲಿ ಕಾಂಗ್ರೆಸ್ನ ಅಧಿನಾಯಕ ರಾಹುಲ್ ಗಾಂಧಿ ಪ್ರಚಾರ ಮಾಡಿದ್ದಂತಹ ಒಂದು ಅಂಶ ಇದೀಗ ಇಂಡಿ ಮೈತ್ರಿಕೂಟದ 136 ಸಂಸದರ ಒಂದು ಸ್ಥಾನಕ್ಕೆ ಕುತ್ತು ಬರುವ ಸಾಧ್ಯತೆಗಳಿದ್ದು, ಇದೀಗ ಇಂಡಿ ಮೈತ್ರಿಕೂಟದಲ್ಲಿ ಬಹುದೊಡ್ಡ ತಳಮಳ ಶುರುವಾಗಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ದೇಶದ ಮತದಾರರನ್ನು ಸೆಳೆಯಬೇಕು ಅಂತಕ್ಕಂಥ ಉದ್ದೇಶವನ್ನಿಟ್ಕೊಂಡು ದೇಶದ ಜನತೆಗೆ, ಅದರಲ್ಲೂ ಕೂಡ ಮಹಿಳಾ ಮತದಾರರಿಗೆ ಒಂದು ಪ್ರಮುಖ ಘೋಷಣೆಯನ್ನು ಮಾಡಿದರು. ಈಗ ಅದೇ ಘೋಷಣೆಯ ವಿರುದ್ಧ ಸುಪ್ರೀಂ ಕೋರ್ಟ್ನ ಒಬ್ಬ ವಕೀಲ ರಾಷ್ಟ್ರಪತಿಗೆ ಈ ಒಂದು ಘೋಷಣೆಯ ವಿರುದ್ಧ ದೂರನ್ನು ಸಲ್ಲಿಸೋದ್ರ ಮೂಲಕ ಈ ಕಾಂಗ್ರೆಸ್ನ 99 ಸಂಸದರು ಮತ್ತು ಸಮಾಜವಾದಿ ಪಕ್ಷದ 37 ಸಂಸದರನ್ನು ಯಾವುದೇ ಕಾರಣಕ್ಕೂ ಪ್ರಮಾಣ ವಚನವನ್ನು ಬೋಧಿಸಬಾರ್ದು, ಈ 136 ಸಂಸದರನ್ನು ಅನರ್ಹತೆಗೆ ಒಳಪಡಿಸಬೇಕು ಅಂತಕ್ಕಂಥ ಒಂದು ದೂರನ್ನು ದಾಖಲಿಸಿದ್ದು, ಈಗಾಗಲೇ ಆ ದೂರಿನ ಒಂದು ಈ ದೂರು ಇದೀಗ ರಾಷ್ಟ್ರಪತಿಯ ಅಂಗಳಕ್ಕೆ ಹೋಗಿದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ರಾಹುಲ್ ಗಾಂಧಿ ಆ ಚುನಾವಣಾ ಸಂದರ್ಭದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟೇನು? ಈ 136 ಸಂಸದರ ಒಂದು ಅನರ್ಹತೆಗೆ ಕೋರಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ವಕೀಲ ಯಾರು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವು ಈಗಾಗಲೇ ಮಾಧ್ಯಮಗಳಲ್ಲಿ ನೋಡಿರ್ತೀರ, ಆ ಒಂದು ಲೋಕಸಭೆಯ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ದೇಶದ ಮಹಿಳೆಯರಿಗೆ ಒಂದು ಪ್ರಮುಖ ಯೋಜನೆಯನ್ನು ಘೋಷಣೆ ಮಾಡಿದರು. ತಕ್ಷಣಕ್ಕೆ ನಾವು ಪ್ರತಿಯೊಂದು ಮಹಿಳಾ ಮತದಾರರಿಗೆ ಅವರ ಖಾತೆಗೆ 8,500 ರೂಪಾಯಿಗಳನ್ನು ಪ್ರತಿ ತಿಂಗಳು ಹಾಕ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೀವಿ. ಆ ಯೋಜನೆ ಟಕಾಟಕ್ ಟಕಾಟಕ್ ಎಂದು ನಿಮ್ಮ ಒಂದು ಖಾತೆಗಳಿಗೆ ಪ್ರತಿ ತಿಂಗಳು ಜಮೆ ಆಗುತ್ತೆ ಅಂತಕ್ಕಂಥ ಮಾತನ್ನು ತಮ್ಮ ಚುನಾವಣಾ ಭಾಷಣದಲ್ಲಿ ಹೇಳಿದರು. ಅದಾದ ನಂತರ ಇಡೀ ದೇಶದಲ್ಲಿ ಈ KPC ಏನು ಕಾಂಗ್ರೆಸ್ನ ಕಚೇರಿಗಳಿದ್ವು, ಆ ಪಕ್ಷದ ಕಚೇರಿಯ ಮುಂದೆ ಮಹಿಳೆಯರು ಸಾಲುಗಟ್ಟಿ ನಿಂತಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ಈ ಒಂದು katakat ಯೋಜನೆಯ ಘೋಷಣೆಯ ಕಾರಣಕ್ಕೆ ಅನೇಕ BJP ಅಭ್ಯರ್ಥಿಗಳ ಸೋಲು ಉಂಟಾಗಿದೆ ಅಂತಕ್ಕಂಥ ಒಂದು ಅಂಶವನ್ನಿಟ್ಕೊಂಡು ಇದೀಗ ಸುಪ್ರೀಂ ಕೋರ್ಟ್ನ ಪ್ರಖ್ಯಾತ ವಕೀಲರಾಗಿರ್ತಕ್ಕಂಥ vibhuananda ಅವರು ರಾಷ್ಟ್ರಪತಿಗಳಿಗೆ ಇದೀಗ ಕಾಂಗ್ರೆಸ್ನ ಮತ್ತು SPಯ 37 ಸಂಸದರ ವಿರುದ್ಧ ಒಂದು ದೂರನ್ನು ದಾಖಲಿಸಿದ್ದಾರೆ. ಪ್ರತಿ ತಿಂಗಳು ಏನು 8,500 ರೂಪಾಯಿ katakat ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ನಾವು ಜಮೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆಯನ್ನು ಕಾಂಗ್ರೆಸ್ನ ರಾಹುಲ್ ಗಾಂಧಿ ಮಾಡಿದರು. ಈ ಒಂದು ಘೋಷಣೆಯ ವಿರುದ್ಧ ಗಾಂಧಿ ಕುಟುಂಬದ ಸದಸ್ಯರು ಮತ್ತು ಕಾಂಗ್ರೆಸ್ನ 99 ಸಂಸದರ ವಿರುದ್ಧ ಲಂಚದ ಆರೋಪವನ್ನು ಹೊರಿಸಿ ಇದೀಗ ಅವರನ್ನು ಅನರ್ಹತೆಗೊಳಿಸಬೇಕು ಅಂತಕ್ಕಂಥ ಮನವಿಯನ್ನು vibhuananda ಅವರು ರಾಷ್ಟ್ರಪತಿಗಳಿಗೆ ಮಾಡೋದ್ರ ಮೂಲಕ congress ಹಾಗೂ SPಯ ಸಂಸದರಲ್ಲಿ ಬಹುದೊಡ್ಡ ತಳಮಳವನ್ನು ತಂದಿಟ್ಟಿದ್ದಾರೆ.
ಈ ಒಂದು vibhuananda ಅವರು ಮತ್ತೊಮ್ಮೆ ಚುನಾವಣೆಯ ಏನು ಫಲಿತಾಂಶ ಪ್ರಕಟವಾದ ನಂತರ ಲಂಚದ ಆರೋಪವನ್ನು ಹೊರಿಸಿ ಕಾಂಗ್ರೆಸ್ನ ಸಂಸದರು ಮತ್ತು ಎಸ್ಪಿಯ 37 ಸಂಸದರ ವಿರುದ್ಧ ಒಂದು ದೂರನ್ನು ದಾಖಲಿಸಿದರು. ಆ ದೂರಿಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಇದೀಗ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದು, ಇದೇ ಜೂನ್ 24ರಂದು ನಡೀತಕ್ಕಂಥ ನೂತನ ಸಂಸದರ ಪ್ರಮಾಣ ವಚನ ಸಮಾರಂಭಕ್ಕೆ ಈ 136 ಸಂಸದರನ್ನು ಬಹಿಷ್ಕರಿಸಬೇಕು, ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಪ್ರಮಾಣ ವಚನವನ್ನು ಬೋಧಿಸಬಾರ್ದು ಅಂತಕ್ಕಂಥ ಮನವಿಯನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸಿದ್ದಾರೆ. ಈ ರಾಹುಲ್ ಗಾಂಧಿ ಘೋಷಣೆ ಮಾಡಿರ್ತಕ್ಕಂಥ katakat ಯೋಜನೆಯು ಲಂಚ ನೀಡುವ ಉದ್ದೇಶವನ್ನು ಹೊಂದಿದ್ದು ಭ್ರಷ್ಟಾಚಾರಕ್ಕೆ ಒಂದು ದಾರಿಯನ್ನು ಮಾಡಿಕೊಡುತ್ತೆ ಅಂತಕ್ಕಂಥ ಒಂದು ಅಂಶವನ್ನು ಉಲ್ಲೇಖಿಸಿರ್ತಕ್ಕಂಥ vibhuananda ಅವರು, ಇದು 1951ರ ಜನಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ 223/1ರ ಪ್ರಕಾರ ಒಂದು ಬಹುದೊಡ್ಡ ಅಪರಾಧವಾಗಿದೆ ಅಂತಕ್ಕಂಥದ್ದನ್ನು ಈ vibhuananda ಅವರು ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಈಗಾಗಲೇ ಚುನಾವಣೆ ಫಲಿತಾಂಶದ ನಂತರ ರಾಷ್ಟ್ರಪತಿಗಳಿಗೆ ಈ ಒಂದು ಕಾಂಗ್ರೆಸ್ನ 99 ಮತ್ತು ಸಮಾಜವಾದಿ ಪಕ್ಷದ 37 ಸಂಸದರನ್ನು ಅನರ್ಹಗೊಳಿಸಬೇಕು ಅಂತಕ್ಕಂಥ ಏನು ಒಂದು ಮನವಿಯನ್ನು vibhuananda ಅವರು ಸಲ್ಲಿಸಿದರು. ಆ ಒಂದು ಅರ್ಜಿಯ ಕುರಿತು ಇನ್ನೂ ಯಾವುದೇ ರೀತಿಯ ತೀರ್ಮಾನಕ್ಕೆ ರಾಷ್ಟ್ರಪತಿಗಳು ಬಂದಿಲ್ಲ. ಈ ಸಂದರ್ಭದಲ್ಲಿ ಇದೇ ಜೂನ್ 24ರಂದು ನಡೀತಕ್ಕಂಥ ಪ್ರಮಾಣ ವಚನ ಸಮಾರಂಭಕ್ಕೆ ಈ 136 ಸಂಸದರಿಗೆ ಯಾವುದೇ ಕಾರಣಕ್ಕೂ ಕೂಡ ಪ್ರಮಾಣ ವಚನವನ್ನು ಬೋಧಿಸಬಾರ್ದು ಅಂತಕ್ಕಂಥದ್ದು vibhuananda ಅವರ ಒಂದು ಮನವಿಯಾಗಿದೆ. ದೇಶದ ಮತದಾರರಿಗೆ ಹಣದ ಭರವಸೆಯನ್ನು ಕೊಟ್ಟು congress ಹಾಗೂ sp ಈ ಬಾರಿ ಸುಮಾರು 136 ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಗಳು ಜಯಗಳಿಸಿದವೆ. ಆ ಕಾರಣಕ್ಕೆ ಇದೊಂದು ಲಂಚದ ಆರೋಪವಾಗಿದ್ದು, ಈ ಲಂಚದ ಆರೋಪದ ಕಾರಣಕ್ಕೆ ಈ 136 ಸಂಸದರನ್ನು ಸಂಸತ್ ಸದಸ್ಯರ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತಕ್ಕಂಥದ್ದು vibhuananda ಅವರ ಒಂದು ಬೇಡಿಕೆ. ಸ್ನೇಹಿತರೆ, ಏನು ರಾಹುಲ್ ಗಾಂಧಿ ಅವರು ಚುನಾವಣಾ ಪ್ರಚಾರದ ವೇಳೆಯಲ್ಲಿ katakat ಯೋಜನೆಯನ್ನು ಘೋಷಣೆ ಮಾಡಿದರು. ಅದಾದ ನಂತರ ನಾವು ಅಧಿಕಾರಕ್ಕೆ ಬಂದರೆ ದೇಶದ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೆ ಪ್ರತಿ ತಿಂಗಳು 1 ಲಕ್ಷವನ್ನು ಹಣವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಈ ಎರಡು ಪ್ರಮುಖ ಘೋಷಣೆಗಳಿಂದಾಗಿಯೇ BJP ಅನೇಕ ಅಭ್ಯರ್ಥಿಗಳು ಈ ಬಾರಿ ಸೋಲನ್ನು ಕಂಡಿದ್ದಾರೆ. congress ಹಾಗೂ SP ದೇಶದ ಮತದಾರರಿಗೆ ಲಂಚದ ಆರೋಪ, ಲಂಚದ ಒಂದು ಆಸೆಯನ್ನು ತೋರಿಸಿ ಮತಗಳನ್ನು ಪಡೆದು ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡಿದೆ ಅಂತಕ್ಕಂಥದ್ದು vibhuananda ಮಾಡಿರ್ತಕ್ಕಂಥ ಬಹುದೊಡ್ಡ ಆರೋಪ. ಈ ಲಂಚದ ಆಮಿಷದ ಕಾರಣಕ್ಕೆ ಇದೇ ಜೂನ್ 24ರಂದು ನಡೀತಕ್ಕಂಥ ಒಂದು ಪ್ರಮಾಣ ವಚನ ಸಮಾರಂಭಕ್ಕೆ ತಡೆ ನೀಡಬೇಕು. ಈ congress ಹಾಗೂ ಸಮಾಜವಾದಿ ಪಕ್ಷದ 136 ಸಂಸದರಿಗೆ ಯಾವುದೇ ಕಾರಣಕ್ಕೂ ಪ್ರಮಾಣ ವಚನವನ್ನು ಬೋಧಿಸಬಾರ್ದು ಅಂತಕ್ಕಂಥದ್ದು vibhuananda ಅವರು ರಾಷ್ಟ್ರಪತಿಗಳಲ್ಲಿ ಮಾಡಿಕೊಂಡಿರ್ತಕ್ಕಂಥ ಮನವಿ. ಈ vibhuananda ಅವರು ಸಲ್ಲಿಸಿರ್ತಕ್ಕಂಥ ಈ ದೂರನ್ನು ಇದೀಗ ಕಾನೂನು ಕ್ರಮಕ್ಕೆ ರಾಷ್ಟ್ರಪತಿಗಳು ರವಾನಿಸಿದ್ದು, ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ರಾಷ್ಟ್ರದ ರಾಜಕಾರಣದಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು ಬಹುದೊಡ್ಡ ಆಶ್ಚರ್ಯಕ್ಕೆ ಕಾರಣ ಆಗಿದೆ.
ಈ ಒಂದು ರಾಹುಲ್ ಗಾಂಧಿ ಘೋಷಣೆ ಮಾಡಿರ್ತಕ್ಕಂಥ ಈ ಎರಡೂ ಪ್ರಮುಖ ಘೋಷಣೆಗಳು 1951ರ ಜನಪ್ರತಿನಿಧಿಯ ಕಾಯ್ದೆ ಸೆಕ್ಷನ್ 123/1ರ ಪ್ರಕಾರ ಬಹುದೊಡ್ಡ ಅಪರಾಧವಾಗಿದ್ದು, ಈ ಅಪರಾಧ ಸಾಬೀತಾಗಿದ್ದೇ ಆದರೆ ಈ 136 ಒಂದು ಸಂಸತ್ ಸದಸ್ಯರ ಸದಸ್ಯತ್ವ ಅನರ್ಹಗೊಳ್ಬೋದು ಅಂತಕ್ಕಂಥ ಮಾತುಗಳು ಕೂಡ ರಾಜಕೀಯ ಪಂಡಿತರು ಹಾಗೂ ಕಾನೂನು ಪಂಡಿತರಿಂದ ಕೇಳಿ ಬರ್ತಾ ಇದ್ದಾವೆ. ಒಂದು ವೇಳೆ ದೇಶದಲ್ಲಿ ಈ ರೀತಿಯ ಒಂದು ಬೆಳವಣಿಗೆ ಆಗಿದ್ದೇ ಆದರೆ ಆ ಸಂದರ್ಭದಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಬಹುದೊಡ್ಡ ಆಘಾತ ಎದುರಾಗುತ್ತೆ. ಆ ಮೂಲಕ ಏನು ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಏರಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ಇಂಡಿ ಮೈತ್ರಿಕೂಟ ಈ 136 ಸದಸ್ಯರೇನಾದರೂ ಒಂದು ವೇಳೆ ಅನರ್ಹಗೊಂಡಿದ್ದೇ ಆದರೆ ಇಂಡಿ ಮೈತ್ರಿಕೂಟ ಬಹುತೇಕ ಛಿದ್ರ ಆಗೋದು ಫಿಕ್ಸ್ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ vibhuananda ಅವರು ರಾಷ್ಟ್ರಪತಿಗೆ ಸಲ್ಲಿಸಿರ್ತಕ್ಕಂಥ ಒಂದು ಮನವಿಯನ್ನು ರಾಷ್ಟ್ರಪತಿಗಳು ಈಗಾಗಲೇ ಕಾನೂನು ರೀತಿಯ ಕ್ರಮಕ್ಕೆ ಒಂದು ಕಳಿಸಿದ್ದು, ಇನ್ನೇನು ಶೀಘ್ರದಲ್ಲಿಯೇ ಇದು ಕಾನೂನು ರೀತಿಯಲ್ಲಿ ಯಾವ ರೀತಿಯ ಒಂದು ಕ್ರಮವನ್ನು ಸರ್ಕಾರ ಕೈಗೊಳ್ಳುತ್ತೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖ ವಿಚಾರವಾಗಿದೆ. ಕಾದು ನೋಡೋಣ ಸ್ನೇಹಿತರೆ, vibhuananda ಸಲ್ಲಿಸಿರ್ತಕ್ಕಂಥ ಈ ಅರ್ಜಿಯ ವಿರುದ್ಧ supreemcourt ಅದು ಸಾರಿ ರಾಷ್ಟ್ರಪತಿಗಳು ಯಾವ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಳ್ತಾರೆ. ಈ ಒಂದು vibhuananda ಅವರ ಅರ್ಜಿಯನ್ನು ಪುರಸ್ಕರಿಸಿ 136 ಸಂಸದರನ್ನು ಸಂಸತ್ ಸದಸ್ಯ ಸ್ಥಾನದಿಂದ ಅನರ್ಹಗೊಳಿಸ್ತಾರ. ಒಂದು ವೇಳೆ ಹಾಗೆ ಅನರ್ಹಗೊಳಿಸಿದ್ದೇ ಆದರೆ ರಾಷ್ಟ್ರದ ರಾಜಕಾರಣದ ಮೇಲೆ ಏನೆಲ್ಲ ಪರಿಣಾಮಗಳು ಬೀರ್ಬೋದು, ಇದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ.